ನಮಸ್ಕಾರ ಶಿವಮೊಗ್ಗ ಜಿಲ್ಲೆಯ ಸಾಗರದ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿ ಪೊಲೀಸರು ಕಿರುಕುಳ ನೀಡುತ್ತಿದ್ದು ನಾನು ನ್ಯಾಯಾಲಯ ಬಿಟ್ಟು ಹೋಗುವುದಿಲ್ಲ ನನ್ನನ್ನು ಕಾಪಾಡಿ ಎಂದು ಸಾಗರದ ಕೆಪಿಟಿಸಿಎಲ್ ಸಹಾಯಕ ಇಂಜಿನಿಯರ್ ಒಬ್ಬರು ಮಂಗಳವಾರ ಕರ್ನಾಟಕ ಹೈಕೋರ್ಟ್ ಮುಂದೆ ಕೈ ಮುಗಿದು ಅಂಗಲಾಚಿದರು ಇದರಿಂದ ಚಕಿತಗೊಂಡ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಇಡೀ ಘಟನೆಯನ್ನು ಸಾವಧಾನದಿಂದ ಆಲಿಸಿ ಇಂಥ ಕೃತ್ಯದಿಂದ ಹಿಂದೆ ಸರಿಯುವಂತೆ ಡಿವೈಎಸ್ಪಿಗೆ ತಿಳಿಸಿ ಇಲ್ಲವಾದರೆ ಅವರನ್ನು ನ್ಯಾಯಾಲಯಕ್ಕೆ ಕರೆಸಬೇಕಾಗುತ್ತದೆ ಆರೋಪ ನಿಜವಾದರೆ ಅವರ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಕಡಕ್ ಮೌಖಿಕ ಎಚ್ಚರಿಕೆ ನೀಡಿದ್ದು ವಿಚಾರವನ್ನು ಅಧಿಕಾರಿಗೆ ತಿಳಿಸುವಂತೆ ಹೆಚ್ಚುವರಿ ವಿಶೇಷ ಸರ್ಕಾರಿ ಅಭಿಯೋಜಕ ಬಿಎನ್ ಜಗದೀಶ್ ಅವರಿಗೆ ತಿಳಿಸಿದರು ಬ್ಯೂರೋ ರಿಪೋರ್ಟ್ ಆರ್ ನ್ಯೂಸ್ ಕನ್ನಡ ಡಿಸ್ಪೋಸ್ ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತು ಪೊಲೀಸ್ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲ ಅದಕ್ಕೆ ಲೋಕಾಯುಕ್ತ ಕೇಸ್ ಮಾಡಿದೀನಿ ಪೊಲೀಸ್ ಮೇಲೆ ಅದಕ್ಕೆ ಯೂಟ್ಯೂಬ್ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ಯೂಟ್ಯೂಬ್ಲೋಡ್ ಮಾಡಿಲ್ಲ ಅದು ಲೈವ್ ಅಲ್ಲಿ ಬರುತ್ತೆ ಸರ್ ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್ ಲೈವ್ ಸ್ಟ್ರೀಮಿಂಗ್ ಆಯ್ತು ಏನಾಯ್ತು ಅದಕ್ಕೆ ನೋಡಿದೀನಿ ಹೈಕೋರ್ಟ್ ಅಲ್ಲಿ ಪೊಲೀಸ್ ಮೇಲೆ ಹೇಳ್ತೀನಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿಒಿ ಸಾಗರ್ ಸರ್ ಎಸ್ ಸರ್ ಓಡದ್ ಬಿಟ್ಟು ಸರ್ ನಂಗೆ ಹಾಕಿದೀರಾ ನಾನ್ ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದೀರಾ ಸರ್ ಅದು ಸಿಕ್ಸ್ ನೈನ್ ಸಿಕ್ಸ್ ಒನ್ ಪಿಟಿಷನ್ ನಂಬರ್ ಸಿಕ್ಸ್ ನೈನ್ ಸಿಕ್ಸ್ ಫೋರ್ ಎರಡು ವಿತ್ಡ್ರಾಲ್ ಆಗಿದೆ ಸರ್ ಕೌನ್ಸಿಲ್ सी लैंग्वेज ಇವತ್ತು ವಿด્રોલಕ್ಕೆ ಬಂದಿದ್ದೀya ಲಿಬರ್ಟಿ ಕೊಟ್ಟಿದ್ರಿ ಸರ್ ನೀವು ಟ್ವೆಂಟಿ 22nd ನಾನು ಕೋರ್ಟಿನ ಹೊರಗಡೆ ಹೋಗ್ತಿದ್ದಂಗೇ ನಾನು ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನಾನು ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನು ಸೆಕ್ಷನ್ ಸೇರ್ಸಿಬಿಟ್ಟು ನನಗೆ ಇದು ಮಾಡಿದ್ರು ಸರ್ ರಿವಲ್ವರ್ ಇಟ್ಬಿಟ್ಟು ಎನ್‌ಕೌಂಟರ್ ಮಾಡ್ತೀನಿ ಅಂತ ಹೇಳಿ ನಾನು ಸಸ್ಪೆಂಡ್ ಮಾಡಿದ್ರು ಸರ್ ಸಸ್ಪೆಂಡ್ ಸರ್ ನಾನು ಗವರ್ನಮೆಂಟ್ ಎಂಪ್ಲಾಯ್ ಸರ್ ಯಾವ ಗವರ್ನಮೆಂಟ್ ಎಂಪ್ಲಾಯ್ ಕೆಪಿಟಿ ಸರ್ ಕೆಪ್ಟಿ ಸರ್ ಅಲ್ಲ ಏನಾ ಕೆಲಸ ಮಾಡ್ತಾ ಇದೀರ ಅಷ್ಟಕ ಇಂಜಿನಿಯರ್ ಸರ್ ನೀವು ಏನು ಕೇಸ್ ಹಾಕಿದ್ರಿ ಸರ್ ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಎಸ್ ಸರ್ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಂ ಎಲ್ ಎ ಕಾಂಗ್ರೆಸ್ ಎಂ ಎಲ್ ಎ ಪ್ಲಸ್ ಪೊಲೀಸ್ ಎಲ್ಲ ಕೇಳಿಸಿದ್ರು ಸರ್ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀನು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ಊರಲ್ಲಿ ಇರೋ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್ ಅದಕ್ಕೆ ನನ್ ಅದಲ್ ರೈಟ್ ನೀವು ವಿಡ್ರಾ ಮಾಡಿ ದೇಸ್ ವಾಟ್ ಇಸ್ ದಿಸ್ ಪ್ರಾಬ್ಲಮ್ ಜಗದೀಶ್ ಸರ್ ಈಗ ಒನ್ ನಾಟ್ ಸೆವೆನ್ ಅಂತ ಏನೋ ಹಾಕಿದರಂತೆ ಸರ್ ಸುಮ್ನೆ ಫಾಲ್ಸ್ ಕಂಪ್ಲೀಟ್ ಆಗ್ತಾನೆ ಇದಾರೆ ಸರ್ ಆಮೇಲೆ ಏನಾದ್ರು ರೌಡಿ ಶೀಟರ್ ಆಗ್ತಾರಂತೆ ಸರ್ ನಾಳೆ ನನಗೆ ಬನ್ನಿ ಬನ್ನಿ ಅಂತ ನಮ್ಮ ನಾನು ಹೇಳ್ತಿ ಫೋನ್ ಮಾಡ್ತಾ ಸರ್ ಯಾವ ಯಾವ ಪೊಲೀಸ್ ಸ್ಟೇಷನ್ ಸರ್ ಸಾಗರ ಸರ್ ಡಿ ವೈ ಎಸ್ ಅಂತ ಹೇಳಿ ಸರ್ ಟೆಲಿಂಗ್ ದಿ ನೇಮ್ ಆಲ್ಸೋ ಸರ್ ಸೊ ನಾನು ಜೈಲಲ್ಲಿ ವಿಡಿಯೋ ಮಾಡಿ ಎನ್ಕರೇಜ್ ರೆಸ್ಟೋರೆಂಟ್ ಆರ್ ವಿಲ್ ಹಾಲಿಮ್ ಅಪ್ ಇಲ್ಲಿ ನೋಡ್ಬಿಟ್ಟು ಇಫ್ ಇಫ್ ದಿಸ್ ಇಸ್ ದಿ ದ ಅಲಿಗೇಷನ್ ಇಸ್ ಕರೆಕ್ಟ್

ಇಲ್ಲ सर ಕೌನ್ಸಿಲ್ ಎंगेಜ್ ಮಾಡ್ತೀನಿ ಅಂತ ಹೇಳಿ ಇದ್ದೆ ಸರ್ ಅಲ್ಲಿಂದ ಆಯ್ತು ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ ಇಲ್ಲ ಸರ್ ಆಕಿಲ್ಲ ಸರ್ ಯು ಎंगेಜ್ ಮಾಡಿದೀನಿ ಸರ್ ಕೌನ್ಸಿಲ್ ಯ ಆಸ್ಕ್ ಮೀ ಟು ಫೈಲ್ ಬಟ್ ದ ಫೈಲ್ ವಾಸ್ ಹಿಯರ್ ಬಟ್ ದೆನ್ ಬೈ ನೆಕ್ಸ್ಟ್ ಡೇ ಓನ್ಲಿ ದೇ ಟook ಹಿಂ ಇಂಟು ಕಸ್ಟಡಿ ದೇ ಹ್ಯಾವ್ ಗುಟ್ ಎಂಡಿಪಿಎಸ್ ಮೈಲೋ 18 ಮಂತ್ ಸೋ ಅಂಡ್ ದೆನ್ ಹಿ ಸೇಸ್ ದಟ್ ದೇ ಹ್ಯಾವ್ ಟೇಕನ್ ಸಿಗ್ನೇಚರ್ ಇನ್ ಬ್ಲಾಂಕ್